ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಕೇವಲ ಕಾವಿಯನ್ನ ತೊಡೋದ್ರಿಂದ ಯಾರೂ ಕೂಡ sanyasi ಅನ್ನಿಸ್ಕೊಳ್ಳೋದಿಲ್ಲ. ಕಾವಿ ಅಂತಕ್ಕಂಥದ್ದು ದೇಹಕ್ಕೆ ಹಾಕುವಂಥದ್ದಲ್ಲ, ಕಾವಿಯನ್ನ ಮನಸ್ಸಿಗೆ ಹಾಕಬೇಕು. ಮನಸ್ಸಿಗೆ ಕಾವಿ ಹಾಕಿಕೊಳ್ತಕ್ಕಂಥವ್ರು ಮಾತ್ರ ನಿಜವಾಗಿರ್ತಕ್ಕಂಥ ಸನ್ಯಾಸಿಗಳಾಗ್ತಾರೆ ಹೊರತು ದೇಹಕ್ಕೆ ಕಾವಿಯನ್ನ ಹಾಕೊಂಡು ಮಾನಸಿಕವಾಗಿ ತಾವೆಲ್ಲೋ ಇದ್ರೆ, ಅನುಷ್ಠಾನ ಮಾಡಿದರ, ಆಚರಣೆ ಮಾಡಿದರ ಇದ್ರೆ ಅಂತವರನ್ನ ನಾವು sanyasi ಅಂತೇಳಿ ಕರೀಲಿಕ್ಕಾಗೋದಿಲ್ಲ. ಕೇವಲ ಕಾಷಾಯ ಧಾರಣೆಯಿಂದ ಒಬ್ಬ sanyasi ಅನ್ನಿಸ್ಕೊಳ್ಳೋದಿಲ್ಲ. ನಿಜವಾಗಿ sanyasi ಧರ್ಮವನ್ನ ಆಚರಣೆ ಮಾಡಿಕೊಂಡು ಅನುಷ್ಠಾನದಲ್ಲಿರ್ತಕ್ಕಂಥ ಸನ್ಯಾಸಿಗಳು ನಿಜಕ್ಕೂ ಕೂಡ ಅವರು ದೇವರಿಗೆ ಸಮಾನ, ಅವರಲ್ಲಿ ದೈವಶಕ್ತಿ ಇರುತ್ತೆ ಅನ್ನುವಂಥದ್ದು. ನನ್ನ ಗಮನಕ್ಕೆ ಬಂದವರಲ್ಲಿ ಸನ್ಯಾಸತ್ವದ ಆಧ್ಯಾತ್ಮದ ಮೇರು ಎತ್ತರಕ್ಕೆ ಪ್ರಯಾಣವನ್ನ ಮಾಡಿದಂಥವರು varadahalli ಯ ಶ್ರೀಧರ ಸ್ವಾಮಿಗಳು. ಪೀಠಾಧಿಪತಿಗಳಿಗೆ ದೊರಕತಕ್ಕಂಥ ಯಾವುದೇ ವೈಭವವನ್ನ ಅವರು ಎಂದೂ ಕೂಡ ಅಪೇಕ್ಷೆಯನ್ನ ಮಾಡಿದವರಲ್ಲ. ತಮ್ಮ ಇಡೀ ಜೀವಿತಾವಧಿಯ ಅದೆಷ್ಟೋ ವರ್ಷಗಳನ್ನ ಹೊರಪ್ರಪಂಚಕ್ಕೆ ಬಾರದೆ ಕೇವಲ ತಪಸ್ಸಿನಲ್ಲಿ ಕಾಲವನ್ನ ಕಳೆದಂತವರು ಶ್ರೀಧರ ಸ್ವಾಮಿಗಳು. ಅಂತಹ ಅನುಭಾವಿಗಳು ಅವರ ಆಂತರ್ಯದಲ್ಲಿ ಆಧ್ಯಾತ್ಮಿಕ ವೈಭವವನ್ನ ಅನುಭವಿಸಿದಂಥವ್ರು. ಅವರ ಆ ಸೌಮ್ಯ ಸ್ವಭಾವವೇ ಅವರ ಆಭರಣ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಆಧ್ಯಾತ್ಮ ಚಿಂತನೆಯ ಆಳ, ಅವರ ಜ್ಞಾನ ಅವರ ತೇಜಸ್ಸಿನಲ್ಲೇ ವ್ಯಕ್ತ ಆಗ್ತಾ ಇತ್ತು. ಅದನ್ನ ಬಹುಶಃ ಈಗ ಅವರ ಒಂದು ಫೋಟೋವನ್ನ ನೋಡಿದ್ರು ಕೂಡ ಅದೆಷ್ಟು ಮಂದಸ್ಮಿತವಾಗಿರ್ತಾರೆ, ಅದೆಷ್ಟು ಆ ಆನಂದ ಕೊಡುತ್ತೆ ಅಂದ್ರೆ, ಏನೋ ದುಃಖ ಇರ್ಲಿ ನಿಮ್ಗೆ, ಏನೇ ಕ್ಲೇಶಗಳಿರ್ಲಿ, ಏನೇ ಮನಸ್ಸಲ್ಲಿ ನಿಮ್ಗೆ ಏನೇ ಟೆನ್ಷನ್ ಇದ್ರು ಅವ್ರ ಒಂದು ಫೋಟೋ ನೋಡಿದ್ರು ಸಾಕು, ನಿಮ್ಗೆ ಏನೋ ಒಂಥರ ಆನಂದ ನಿಮ್ಗೆ ಸಿಗುತ್ತೆ. ಭಗವಾನ್ ಶ್ರೀಧರ ಸ್ವಾಮಿಗಳು ಸ್ವಯಂ ದತ್ತಾವತಾರಿಗಳು. ದತ್ತ ಜಯಂತಿಯ ದಿನ ದತ್ತನ ಉತ್ಸವ ಮನೆಯ ಮುಂದೆ ಬಂದಂತಹ ಸಂದರ್ಭದಲ್ಲಿ ಭೂಮಿಗೆ ಬಂದಂತಹ ಪುಣ್ಯಾತ್ಮರು ಅವರು. ಆದ್ರೂ ಕೂಡ ಸಾಧನೆಯನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನ ನಮ್ಮೆಲ್ಲರಿಗೂ ಕೂಡ ತೋರಿಸ್ಲಿಕ್ಕೆ ತಾವು ಕೂಡ ಕಠಿಣವಾಗಿರ್ತಕ್ಕಂಥ, ಅತ್ಯಂತ ಕಠಿಣಾತಿ ಕಠಿಣವಾಗಿರ್ತಕ್ಕಂಥ ಅನುಷ್ಠಾನವನ್ನ ಮಾಡಿ ಎಲ್ಲರಿಗೂ ಕೂಡ ಮಾದರಿಯಾದಂಥವ್ರು ಶ್ರೀಧರ ಸ್ವಾಮಿಗಳು. ನಾಮಿಗಿಂತಲೂ ಕೂಡ ನಾಮವೇ ಅತ್ಯಂತ ಬಲವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಸ್ವಯಂ ಶ್ರೀಧರ ಸ್ವಾಮಿಗಳೇ ಮಾಡಿ ತೋರಿಸಿದ್ದಾರೆ. ನಮ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಅನ್ನುವಂತಹ ಅವರ ಮಂತ್ರ ಏನ್ ಬರುತ್ತೆ, ಆ ಮಂತ್ರದ ಮಹಿಮೆ ಏನು ಅಂತ ತಿಳಿಸ್ಕೋಸ್ಕರ ಒಮ್ಮೆ ಅವರೇ ಹುಷಾರು ತಪ್ಪಿದಾಗ ಅವರ ಬ ಶಿಷ್ಯರಿಗೆ ಹೇಳ್ತಾರೆ, ಈ ಮಂತ್ರವನ್ನ ಅಭಿಮಂತ್ರಿಸಿ, ನೂರ ಎಂಟು ಸಾರಿ ಈ ಮಂತ್ರವನ್ನ ಅಭಿಮಂತ್ರಿಸಿ ನನಗೆ ನೀರನ್ನ ಕೊಡಿ, ನನ್ನ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ ಶಿಷ್ಯರಿಗೆ ಹೇಳಿ ಆರೋಗ್ಯದಿಂದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಶ್ರೀಧರ ಸ್ವಾಮಿಗಳು ಅವರದ್ದೇ ಮಂತ್ರವನ್ನ ಜಪ ಮಾಡಿರ್ತಕ್ಕಂಥ ನೀರನ್ನ ಕುಡಿದು ಸ್ವಸ್ಥರಾದಂತಹ ಪ್ರತ್ಯಕ್ಷ ಘಟನೆಯನ್ನ ಹಲವಾರು ಶಿಷ್ಯರು ನೋಡಿದ್ದಾರೆ. ಅಂತಹ ತಪಸ್ವಿಗಳು ನಾಮಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ನಾಮಿಗಿಂತಲೂ ಕೂಡ ನಾಮ ದೊಡ್ಡದ್ದು ಅನ್ನುವಂಥದ್ದನ್ನ ತೋರಿಸ್ತಂತವ್ರು. ಈಗ್ಲೂ ಕೂಡ ಆ ನಮಃಶಾಂತಾಯ ಮಂತ್ರವನ್ನ ಜಪಿಸಿ ಉದ್ಧಾರ ಆಗಿರ್ತಕ್ಕಂಥವರ ಸಂಖ್ಯೆ ಅದೆಷ್ಟೋ, ಲೆಕ್ಕಕ್ಕೆ ಸಿಗದೆ ಇರುವಷ್ಟು ಸಂಖ್ಯೆ. ಭಗವಾನ್ ಶ್ರೀಧರ ಸ್ವಾಮಿಗಳು ದೇಹವನ್ನ ಬಿಟ್ಟಾಗ ಆಶ್ರಮದ ಹಸುಗಳು ಮೇವನ್ನ ತಿನ್ಲಿಲ್ವಂತೆ. ಶ್ರೀಧರ ಸ್ವಾಮಿಗಳು ಎಲ್ರಿಗೂ ಕೂಡ ಮಾತೃ ಪ್ರೀತಿಯನ್ನ ಕೊಟ್ಟಂತವ್ರು. ಸಮರ್ಥ ರಾಮದಾಸರ ಸೇವೆಯನ್ನ ಅನನ್ಯವಾಗಿ ಕಾಯವಾಚ ಮನಸ ಮಾಡಿದಂತಹ ಸಮರ್ಥರು ಶ್ರೀಧರ ಸ್ವಾಮಿಗಳು. ತಮ್ಮ ಆಸ್ತಿ ಪತ್ರಗಳನ್ನ ಬೆಂಕಿಗೆ ಎಸೆದು ತಪಸ್ಸಿಗೆ ಹೊರಟಂತಹ ಮಹಾನುಭಾವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಬಹುಶಃ ಯಾವ ವಯಸ್ಸಿನಲ್ಲಿ ಆ ಈ ಮದುವೆ, ಹಣ, ನೌಕರಿ ಅಂತ ಒದ್ದಾಡ್ತಿರ್ತೀವೋ ಅದೇ ವಯಸ್ಸಿನಲ್ಲಿ ಶ್ರೀಧರ ಸ್ವಾಮಿಗಳು ಹಣವನ್ನ, ಲೌಕಿಕವಾಗಿರ್ತಕ್ಕಂತ ಎಲ್ಲ ವಸ್ತುಗಳನ್ನ ಬಿಸಾಕಿ ತಪೋಗೈದಂತಹ ಪುಣ್ಯ. ಅಂತಹ ಮಹಾನ್ ಸಂತರನ್ನು ಕೂಡ ಸಮಾಜ ಬಿಡ್ಲಿಲ್ಲ. ನಿಂದೆಗಳು, ಅಪಮಾನಗಳು ಅವ್ರಿಗೂ ಕೂಡ ತಪ್ಪಲಿಲ್ಲ. ದುಷ್ಟರು ಅಪಪ್ರಚಾರ ಮಾಡಿದ್ರು. ಇವೆಲ್ಲವೂ ಕೂಡ ನಮ್ಮ ದೇಶದ ದೌರ್ಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೂ ಕೂಡ ಶ್ರೀಧರ ಸ್ವಾಮಿಗಳವರಂತಹ ಕಾರುಣ್ಯ ಸಿಂಧು, ಅವರ ತಾಳ್ಮೆ, ಅವರ ಸಹನೆ, ಅವರ ಮಾನವೀಯತೆ, ಆ ಸಾಕಾರ ಮೂರ್ತಿ, ಅದು ಮಾನವೀಯತೆಯ ಸಾಕಾರ ಸಾಕಾರ ಮೂರ್ತಿ ಅಂದ್ರೆ ಶ್ರೀಧರ ಸ್ವಾಮಿಗಳು. ತಮ್ಮ ಜೀವನದುದ್ದಕ್ಕೂ ಕೂಡ ನೊಂದವರ ನೋವಿಗೆ ಮಿಡೀತಾ ದೀನ ದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿದಂತಹ ದೀನ ಬಂಧು ದಯಾಸಿಂಧು ಶ್ರೀಧರ ಸ್ವಾಮಿಗಳು. ಇವರ ಆ ಕರುಣೆ, ಆ ದಯೆ ಎನ್ನುವಂಥದ್ದು ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಸಕಲ ಜೀವರಾಶಿಗಳಿಗೂ ಕೂಡ ಅದು ಸಿ ಇರ್ತು. ಶ್ರೀಧರ ಸ್ವಾಮಿಗಳಿಗಿದ್ದಂತಹ ಅಪಾರವಾದ ಪ್ರೀತಿ, ಕರುಣೆ ಬೇರೆ ಪ್ರಾಣಿಗಳ ಮೇಲೂ ಇತ್ತು ಅನ್ನೋದಿಕ್ಕೆ ಈ ಕೆಳಗೆ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಘಟನೆ ಸಾಕ್ಷಿಯಾಗುತ್ತೆ. ಒಂದ್ಸಾರಿ ಶ್ರೀಧರ ಸ್ವಾಮಿಗಳು ಲೋಕ ಸಂಚಾರಾರ್ಥವಾಗಿ ಶಿಷ್ಯರ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲೇ ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ಮಾಡುವಂತಹ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಗುರುಗಳ ಗಮನ ತಾವು ಧರಿಸಿರ್ತಕ್ಕಂಥ ವಸ್ತ್ರದ ಮೇಲೆ ಹೋಗುತ್ತೆ. ತಾವು ಧರಿಸಿರ್ತಕ್ಕಂಥ ವಸ್ತ್ರದ ಮೇಲೆ ಹೋಗುತ್ತೆ. ಆ ವಸ್ತ್ರದ ಮೇಲೆ ಹರಿದಾಡ್ತಾ ಇರ್ತಕ್ಕಂಥ ಒಂದು ಸಣ್ಣ ಕಪ್ಪು ಇರುವೆಯನ್ನ ನೋಡ್ತಾರೆ. ಆ ಸಣ್ಣ ಕಪ್ಪು ಇರುವೆ ಕಡೆಗೆ ಆ ಆ ಸೂಕ್ಷ್ಮ ಜೀವಿಗೆ ಆಗಿರ್ಬಹುದಾದಂತಹ ತೊಂದರೆಯನ್ನ ಅವರು ಗಮನಿಸ್ತಾರೆ. ಅವರು ಸುಮಾರು ನಾಲ್ಕೈದು ಕಿಲೋಮೀಟರ್ಗಳ ಹಿಂದೆ ಶ್ರೀಧರ ಸ್ವಾಮಿಗಳು ಆ ಒಂದು ಸ್ಥಳದಲ್ಲಿ ಕೂತಿರ್ತಾರೆ. ಆ ಕುಳಿತಿರ್ತಕ್ಕಂತಹ ಸ್ಥಳದಲ್ಲಿ ಆ ಇರುವೆ ಇವರ ದೇಹಕ್ಕೆ ಬಂದಿರುತ್ತೆ, ದೇಹದ ಮೇಲೆ ಹರಿದಾಡಿರುತ್ತೆ. ಸುಮಾರು ನಾಲ್ಕೈದು ಕಿಲೋಮೀಟರ್ ಮುಂದೆ ಬಂದ್ಬಿಟ್ಟಿರ್ತಾರೆ. ಆಗ ಇವ್ರಿಗೆ ನೆನಪಾಗಿ ಯೋಚನೆ ಮಾಡ್ತಾರೆ, ಈ ಇರುವೆ ಅವರ ಪರಿವಾರವನ್ನ ಬಿಟ್ಟು ಬಂದಿದೆ, ನನ್ನ ಮೈ ಮೇಲ್ ಬಂದಿದೆ, ಈ ಇರುವೆಯನ್ನ ನಾನು ಮತ್ತದೇ ಸ್ಥಳಕ್ ನಾನು ಬಿಟ್ಟು ಬರ್ಬೇಕು ಅಂತ ಸುಮಾರು ನಾಲ್ಕೈದು ಮೈಲಿಗಳ ದೂರವನ್ನ ಕ್ರಮಿಸಿ ಆ ಇರುವೆಯನ್ನ ಅವರು ಕುಳಿತಿದ್ದಂತಹ ಆ ಸೇತುವೆ ಮೇಲೆ ಬಿಟ್ಟು ಮತ್ತೆ ಶ್ರೀಧರ ಸ್ವಾಮಿಗಳು ನಾಲ್ಕೈದು ಕಿಲೋಮೀಟರ್ ಮುಂದೆ ಚಲಿಸಿ ಬರ್ತಾರೆ. ಶ್ರೀಧರ ಸ್ವಾಮಿಗಳ ಮನದಲ್ಲಿ ಆ ಇರುವೆಯನ್ನ ಅದರ ಜಾಗಕ್ಕೆ ಬಿಟ್ಟ ಮೇಲೆ ಅವ್ಯಕ್ತವಾಗಿರ್ತಕ್ಕಂಥ ಸಂತೋಷ, ಅವರ ಮನಸ್ಸಲ್ಲಿ ಸಮಾಧಾನ ಸಿಗುತ್ತಂತೆ. ಆ ರೀತಿಯ ಸಂತೃಪ್ತ ಭಾವ ಅವರಲ್ಲಿ ಮೂಡುತ್ತಂತೆ. ಈ ಘಟನೆಯನ್ನ ಕಣ್ಣಾರೆ ಕಂಡಂತಹ ಅವರ ಶಿಷ್ಯರು ಆಶ್ಚರ್ಯಚಕಿತರಾಗಿ ಶ್ರೀಧರ ಸ್ವಾಮಿಗಳ ಉದಾತ್ತ ಗುಣವನ್ನ ಮನಸ್ಸಲ್ಲಿ ಕೊಂಡಾಡುತ್ತಾ ಅರಿವಿನ ಬೆಳಕನ್ನ ತೋರಿರ್ತಕ್ಕಂಥ ಗುರುವಿಗೆ ಸಾಷ್ಟಾಂಗವನ್ನ ಆ ನಮಸ್ಕಾರವನ್ನ ಮಾಡಿ ಧನ್ಯರಾಗ್ತಾರಂತೆ. ಹಿಂಗೆ ದಯೇ ಧರ್ಮದ ಮೂಲ ಅನ್ನುವಂತಹ ಮಹಾತ್ಮರ ನುಡಿಯನ್ನ ಕೇವಲ ಬಾಯಲ್ಲಿ ಹೇಳ್ದರ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡು ಅದನ್ನ ಶಿರಸಾವಹಿಸಿ ಪಾಲಿಸಿಕೊಂಡು ಬಂದಂತಹ ಸದ್ಗುರು ಶ್ರೀಧರ ಸ್ವಾಮಿಗಳು ಬಹುಶಃ ಇಪ್ಪತ್ತೊಂದನೇ ಶತಮಾನದ ಶ್ರೇಷ್ಠ ಸಂತರಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ತಾರೆ ಅಂದ್ರೆ ಅದು ಉತ್ಪ್ರೇಕ್ಷೆ ಆಗ್ದು ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೀವಿ.